ನೀವು ನೋಡ್ತಾ ಇದ್ದೀರಾ mind it media, non Sameena. ಕೇರಳದ ನರ್ಸ್ ನಿಮಿಷಾ ಪ್ರಿಯಾ ಯಮನ್ನ ಜೈಲಲ್ಲಿ ಲಿಟ್ರಲಿ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾಳೆ. ಈಕೆಯ ಸ್ಟೋರಿ ಜೊತೆಗೆ ಮತ್ತೊಂದು ಹೆಸರು ಥಳಕು ಹಾಕೊಂಡಿದೆ. ಇದು ಕೂಡ ಸೇಮ್ ಟು ಸೇಮ್ ಬ್ಲಡ್ ಮನಿಯ ಕೇಸ್. ಅದೇ ಕೇರಳದ ಅಬ್ದುಲ್ ರಹೀಂ ಪ್ರಕರಣ. ಈ ಅಬ್ದುಲ್ ರಹೀಂ ಮತ್ತು ಕೇರಳದ ನರ್ಸ್ ನಿಮಿಷಾ ಪ್ರಿಯಾಗೂ ಒಂದು ಲಿಂಕ್ ಇದೆ. ಹಾಗಾದ್ರೆ ಏನಿದು ಪ್ರಕರಣ, ಮುಂದೆ ಹೇಳ್ತಾ ಹೋಗ್ತೀವಿ. ಸೌದಿ ಅರೇಬಿಯಾದ ರಿಯಾದ್ನಲ್ಲಿ ಕೇರಳದ 26 ವರ್ಷದ ಅಬ್ದುಲ್ ರಹೀಂ ಅನ್ನೋ ಯುವಕ ಕೊಲೆ ಆರೋಪದಡಿ ಮರಣದಂಡನೆಗೆ ಗುರಿಯಾಗಿದ್ದ. ಆದರೆ ಹಲವರು ಮಧ್ಯಸ್ಥಿಕೆ ವಹಿಸಿ ಕೊಲೆಯಾದವನ ಕುಟುಂಬಕ್ಕೆ 34 ಕೋಟಿ ರೂಪಾಯಿ ಬ್ಲಡ್ ಮನಿ ಕೊಟ್ಟು ರಹೀಂನನ್ನ ಶಿಕ್ಷೆಯಿಂದ ಪಾರು ಮಾಡಿದ್ದಾರೆ. ಆದರೂ ಅವನಿಗೆ ಬಿಡುಗಡೆ ಭಾಗ್ಯ ಸಿಕ್ಕಿಲ್ಲ. ಕಳೆದ 20 ವರ್ಷಗಳಿಂದ ಅಲ್ಲಿನ ಜೈಲಲ್ಲೇ ಕೊಳಿತಾ ಇದ್ದಾನೆ. ಅಬ್ದುಲ್ ರಹೀಂ ಬ್ಲಡ್ ಮನಿಗಾಗಿ ಕೋಟ್ಯಾಂತರ ರೂಪಾಯಿ ದುಡ್ಡು ಸಂಗ್ರಹಿಸಲಾಗಿತ್ತು. ಮೃತನ ಕುಟುಂಬಕ್ಕೆ ಕೊಟ್ಟು ಉಳಿದಿರೋ ದುಡ್ಡನ್ನ ಕೇರಳದ ನರ್ಸ್ ನಿಮಿಷಾ ಪ್ರಿಯಾ ಕೊಲೆ ಕೇಸಲ್ಲಿ ಬೇಕಿರೋ ಬ್ಲಡ್ ಮನಿಗೆ ಕೊಡ್ತೀವಿ ಅಂತ ಅಬ್ದುಲ್ ರಹೀಂ ಮನೆಯವರು ಹೇಳಿದ್ದಾರೆ. ಹಾಗಾದ್ರೆ ಈ ಅಬ್ದುಲ್ ರಹೀಂ ಯಾರು? ಅವನು ಯಾರನ್ನ ಕೊಲೆ ಮಾಡಿದ್ದ? ಸತ್ತವನು ಯಾರು? ಬ್ಲಡ್ ಮನಿ ಕೊಟ್ಟರು ಯಾಕೆ ಸೌದಿ ಅರೇಬಿಯಾದ ಜೈಲಲ್ಲಿ ಕಳೆದ 20 ವರ್ಷದಿಂದ ಶಿಕ್ಷೆ ಅನುಭವಿಸ್ತಾ ಇದ್ದಾನೆ? ಇದೆಲ್ಲದರ ಬಗ್ಗೆ ಡೀಟೇಲ್ ಆಗಿ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ. ಫುಲ್ ಡೀಟೇಲ್ಡ್ ವಿಡಿಯೋ ಮಾಡೋದ್ರಿಂದ ನಮ್ಮ ವಿಡಿಯೋ ಸ್ವಲ್ಪ ಲೆಂದಿ ಆಗುತ್ತೆ, ದಯವಿಟ್ಟು ಫುಲ್ ನೋಡಿ. ಇಷ್ಟ ಆದರೆ ನಿಮ್ಮವರ ಜೊತೆ ಶೇರ್ ಮಾಡೋದನ್ನ ಮರಿಬೇಡಿ. Thank you so much. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಕೇರಳದ ಕೋಝಿಕೋಡ್ನ ಫೆರೋಕ್ನ ಕೊಡಂಪುಳದಿಂದ. ಇಲ್ಲಿ ಒಂದು ಮುಸ್ಲಿಂ ಫ್ಯಾಮಿಲಿ ಇತ್ತು. ಅಮ್ಮ ಫಾತಿಮಾ ಮತ್ತು ದೊಡ್ಡ ಮಗ ನಾಸೀರ್ ಮತ್ತು ಚಿಕ್ಕವನು ಅಬ್ದುಲ್ ರಹೀಂ. ಇವರು ಕಷ್ಟದಲ್ಲೇ ಜೀವನ ಮಾಡ್ತಿದ್ರು. ಹೀಗಿರುವಾಗ 26 ವರ್ಷದ ಮಗ ಅಬ್ದುಲ್ ರಹೀಂ, ಅಮ್ಮ ನಾನು ಫಾರಿನ್ಗೆ ಹೋಗ್ತೀನಿ, ಅಲ್ಲಿ ಯಾವ್ದಾದ್ರೂ ಕೆಲಸ ಮಾಡ್ತೀನಿ ಅಂತಾನೆ. ಅದಕ್ಕೆ ಅಮ್ಮ, ಬೇಡ ಮಗ, ಇಲ್ಲೇ ಯಾವ್ದಾದ್ರೂ ಕೆಲಸ ನೋಡ್ಕೋ ಅಂತಾಳೆ. ಇಲ್ಲ ಅಮ್ಮಿ, ಸೌದಿ ಅರೇಬಿಯಾಗೆ ಹೋದ್ರೆ ಕೈ ತುಂಬಾ ದುಡಿಬಹುದು, ನಮ್ ಜೀವನ ಚೆನ್ನಾಗಾಗುತ್ತೆ, ಅಲ್ಲಿ ಹೋಗಿ ದುಡ್ದು ನಿಮ್ಗೆ ಹಣ ಕಳಿಸ್ತೀನಿ, ನಿಮ್ಮಿಬ್ರನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತಾನೆ. ಅದಕ್ಕೆ ಅಮ್ಮ ಫಾತಿಮಾ ಕೂಡ ಸರಿ ಆಯ್ತು ಅಂತಾಳೆ. ಸೌದಿ ಅರೇಬಿಯಾದಲ್ಲಿ ಡ್ರೈವರ್ ಕೆಲಸಕ್ಕೆ ವೆಕೆನ್ಸಿ ಇರೋದು ಗೊತ್ತಾಗುತ್ತೆ. ಡ್ರೈವರ್ ಕೆಲಸ ಇದೆ, ಮನೆಯ ಕಾರ್ ಓಡಿಸ್ಬೇಕು, ಬನ್ನಿ ಜಾಯಿನ್ ಮಾಡಿ ಅಂದಾಗ ಅಬ್ದುಲ್ ರಹೀಂ ಸಂತೋಷದಿಂದನೇ ಒಪ್ಕೊಳ್ತಾನೆ. ರಿಯಾದ್ನ ಶ್ರೀಮಂತ Sheikh Faiz Abdullah Abdul Rahman Shehri house driver visa arrange ಮಾಡ್ತಾರೆ. ಅಲ್ಲಿಗೆ ರಹೀಂ ಕುಟುಂಬದ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅವತ್ತು ನವೆಂಬರ್ 28, 2006 abdul raheem saudi ಅರೇಬಿಯಾಗೆ ಹೊರಡ್ತಾನೆ. ಕೆಲಸಕ್ಕೂ ಸೇರ್ಕೊಳ್ತಾನೆ. ಬರೀ ಡ್ರೈವಿಂಗ್ ಕೆಲಸ ಅಂದ್ಕೊಂಡಿದ್ದ ರಹೀಂಗೆ ಮಾರನೇ ದಿನ ಪ್ಲಾನ್ ಚೇಂಜ್ ಆಗೋಗಿತ್ತು. ಇವನ ಡ್ಯೂಟಿ ಚೇಂಜ್ ಮಾಡ್ಬಿಟ್ಟಿದ್ರು ಅಲ್ಲಿನ ಶೇಖ್ ಶಹರಿ. ವಿಷಯ ಏನಂದ್ರೆ, ಈ ಶೇಖ್ ದಂಪತಿಗೆ ಒಬ್ಬ ಮಗ ಇದ್ದ. ಅವನಿಗೆ 15 ವರ್ಷ. ಅವನ ಹೆಸರು ಅನಸ್ ಫೈಜ್ ಅಲ್ ಶಹರಿ. ಇವನು ಫಿಸಿಕಲಿ ಡಿಸೇಬಲ್ ಆಗಿದ್ದ. ಪಾರ್ಶ್ವವಾಯುವಾಗಿ ಇಡೀ ದೇಹ ಸ್ವಾಧೀನ ಕಳ್ಕೊಂಡಿತ್ತು. ತಲೆ ಅಲ್ಲಾಡಿಸೋದು ಬಿಟ್ರೆ ಏನೂ ಮಾಡ್ತಾ ಇರಲಿಲ್ಲ. ಖುದ್ದಾಗಿ ಏನೂ ಮಾಡೋಕೆ ಆಗ್ತಿರ್ಲಿಲ್ಲ. ಅಲ್ಲದೆ ಅವನಿಗೆ ನೀರಾಗ್ಲಿ ಊಟ ಆಗ್ಲಿ ಬಾಯಿಂದ ತಿನ್ನೋಕೆ ಆಗ್ತಿರ್ಲಿಲ್ಲ. ಉಸಿರಾಡೋಕೆ ಕಷ್ಟ ಆಗ್ತಿತ್ತು. ಹೀಗಾಗಿ ಕುತ್ತಿಗೆ ಹತ್ರ ಒಂದು ಮೆಡಿಕಲ್ ಟ್ಯೂಬ್ ಹಾಕಿದ್ರು. ಅದರ ಮೂಲಕವೇ ಊಟ ಮಾಡಿಸ್ತಾ ಇದ್ರು, ನೀರು ಕುಡಿಸ್ತಾ ಇದ್ರು. ಹೇಳ್ಬೇಕಂದ್ರೆ ಈ ಹುಡುಗ ಆ ಟ್ಯೂಬ್ ಮೇಲೆ ಡಿಪೆಂಡ್ ಆಗಿದ್ದ. ರಹೀಮ್ ನನ್ನ ಕರೆದ ಶೇಖ್, ನೋಡು, ನೀನು ಬರೀ ಡ್ರೈವಿಂಗ್ ಕೆಲಸ ಮಾಡೋದು ಮಾತ್ರ ಅಲ್ಲ, ನನ್ನ ಮಗನನ್ನ ನೋಡ್ಕೋಬೇಕು, ಇವನನ್ನ ದಿನಾ ಕಾರಲ್ಲಿ ಸುತ್ತಾಡಿಸ್ಕೊಂಡು ಬರಬೇಕು ಅಂತ ಜವಾಬ್ದಾರಿ ಕೊಡ್ತಾರೆ. ಇನ್ಮುಂದೆ ಇದೇ ನಿನ್ನ ಕೆಲಸ ಅಂತ ಹೇಳ್ತಾರೆ. ಸ್ಟಾರ್ಟಿಂಗ್ನಲ್ಲಿ ಆರಾಮಾಗಿ ಕೆಲಸ ಮಾಡಿದ abdul raheem ಬರ್ತಾ ಬರ್ತಾ ಯಾಕೋ ಬೇಜಾರಾಗ್ಬಿಡ್ತಾನೆ. ಒಂದಿನ ಅಮ್ಮನಿಗೆ ಫೋನ್ ಮಾಡಿ, ಅಮ್ಮಿ ನನಗೆ ಯಾಕೋ ಇಲ್ಲಿ ಇಷ್ಟ ಆಗ್ತಿಲ್ಲ, ಈ ಕೆಲಸ ಬೇಡ, ನಾನು ಮಾಡಲ್ಲ, ಇಂಡಿಯಾಗೆ ಬಂದ್ಬಿಡ್ತೀನಿ ಅಂತಾನೆ. ಆಗ ಅಮ್ಮ, ಇಲ್ಲ ಬೇಟಾ, ಸ್ವಲ್ಪ ದಿನ ನೋಡು, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾಳೆ. ಬಹುಶಃ ಆವತ್ತು ಅಮ್ಮ ಸರಿ ವಾಪಸ್ ಬಂದ್ಬಿಡು ಅಂದಿದ್ರೆ abdul raheem ಇಲ್ಲೇ ಏನೋ ದುಡ್ಕೊಂಡು ತಿನ್ಕೊಂಡಿರ್ತಿದ್ದ. ಆದ್ರೆ ಅಮ್ಮನ ಮಾತಿಂದ ಸಮಾಧಾನಗೊಂಡ ರಹೀಮ್ ಅಲ್ಲೇ ಉಳಿದುಬಿಟ್ಟ. ಆವತ್ತು ಡಿಸೆಂಬರ್ 24, 2006, ಸೌದಿಗೆ ಹೋಗಿ ಒಂದು ತಿಂಗಳಾಗಿತ್ತು ಅಷ್ಟೆ. ಶೇಖ್ ಶಹರಿ ಮನೆ ಇದ್ದ ರಿಯಾದ್ನ ಶಿಫಾ ಏರಿಯಾದಿಂದ ಮಗ ಅನಾಸ್ನನ್ನ ಎತ್ಕೊಂಡು JMC ಕಾರಲ್ಲಿ ಮಲಗಿಸ್ಕೊಂಡು ಸಿಟಿ ಸುತ್ತಾಡಿಸ್ಕೊಂಡು ಬರೋಕೆ ಹೊರಡ್ತಾನೆ. ಫ್ಯಾಮಿಲಿಯವರು ಹೇಳೋ ಪ್ರಕಾರ ಅಲ್ಲಿನ ಒಂದು ಹೈಪರ್ ಮಾರ್ಕೆಟ್ಗೆ ಕರ್ಕೊಂಡು ಹೋಗ್ತಿರುವಾಗ ರಹೀಮ್ ಸಿಗ್ನಲ್ನಲ್ಲಿ ಕಾರ್ ನಿಲ್ಸಿದ್ನಂತೆ. ಆಗ ಅನಸ್ ಕಾರ್ ನಿಲ್ಲಿಸ್ಬೇಡ, ಸಿಗ್ನಲ್ ಜಂಪ್ ಮಾಡಿ ಹೋಗು ಅಂತ ರಂಪ ಮಾಡಿದ್ನಂತೆ. ಅನಸ್ ತುಂಬಾ ಹೈಪರ್ ಆಗಿ ಬಿಟ್ಟಿದ್ನಂತೆ. ರಹೀಮ್ ಡ್ರೈವ್ ಮಾಡ್ತಾ ಮಾಡ್ತಾ ಅವನನ್ನ ತಡೆಯೋಕೆ ಹೋದಾಗ ರಹೀಮ್ ಕೈ ಅಕಸ್ಮಾತ್ ಆಗಿ ಅವನ ಕುತ್ತಿಗೆ ಹತ್ರ ಹಾಕಿದ್ದ ಆ ಮೆಡಿಕಲ್ ಟ್ಯೂಬ್ಗೆ ಟಚ್ ಆಗ್ಬಿಟ್ಟಿತ್ತು. ಆ ಟ್ಯೂಬ್ ಕಳಚಿತ್ತು. ಅದರಿಂದಾಗಿ ಅನಸ್ಗೆ ಉಸಿರಾಡೋಕೆ ಆಗದೆ ತಕ್ಷಣ ಪ್ರಜ್ಞೆ ತಪ್ಪಿದ್ದ. ಕಾರ್ ಓಡಿಸ್ತಾ ಓಡಿಸ್ತಾ ರಹೀಮ್ ಅನಸ್ ಅನಸ್ ಅಂತ ಕರೆದಿದ್ದಾನೆ. ಆದ್ರೆ ಹಿಂದಿನ ಸೀಟಲ್ಲಿದ್ದ ಅನಸ್ ರಿಯಾಕ್ಟ್ ಮಾಡಿಲ್ಲ. ಏನಾಯ್ತು ಇವನಿಗೆ ಅಂತ ಡೌಟ್ ಬಂದು ನೋಡಿದ್ರೆ ಅವನು ಕಾರಲ್ಲೇ ಸತ್ತೋಗಿದ್ನಂತೆ. ಚಿಕ್ಕ ಹುಡುಗ ಸತ್ತೋಗಿರೋದನ್ನ ನೋಡಿ ರಹೀಮ್ ಹೆದರ್ಬಿಟ್ಟಿದ್ದ. ತಕ್ಷಣ ಅಲ್ಲೇ ಸೌದಿ ಅರೇಬಿಯಾದಲ್ಲೇ ಕೆಲಸ ಮಾಡ್ತಿದ್ದ ತನ್ನ ತಾಯಿಯ ಸೋದರಳಿಯ ಮೊಹಮ್ಮದ್ ನಾಸಿರ್ಗೆ ಫೋನ್ ಮಾಡಿ ಎಲ್ಲಾ ವಿಷಯ ಹೇಳ್ತಾನೆ. ಇಬ್ಬರೂ ಪೊಲೀಸರ ಬಳಿಗೆ ಹೋಗ್ತಾರೆ. ಏನಾಯ್ತು ಅಂತ ಎಲ್ಲಾ ಹೇಳ್ತಾರೆ. ಅನಸ್ ತಂದೆ ತಾಯಿಗೆ ವಿಷಯ ಗೊತ್ತಾಗುತ್ತೆ. ಶೇಖ್ ಶಹರಿ, ನೀನು ನಮ್ಮ ಮಗನನ್ನ ಕೊಲೆ ಮಾಡಿದ್ದೀಯಾ ಅಂತ abdul raheem ವಿರುದ್ಧ ಕೊಲೆ ಕೇಸ್ ರಿಜಿಸ್ಟರ್ ಮಾಡ್ತಾರೆ. ಪೊಲೀಸರು ರಹೀಮ್ ಮತ್ತು ಮೊಹಮ್ಮದ್ ನಾಸಿರ್ ಇಬ್ಬರನ್ನು ಜೈಲಿಗೆ ಹಾಕ್ಬಿಡ್ತಾರೆ. ನ್ಯಾಯಾಲಯದಲ್ಲಿ ಆರೋಪ ಸಾಬೀತಾಗಿ ಅಬ್ದುಲ್ ರಹೀಮ್ಗೆ ಮರಣದಂಡನೆ ಶಿಕ್ಷೆ ಆಗುತ್ತೆ. ನಾಸಿರ್ಗೆ 10 ವರ್ಷ ಜೈಲು ಶಿಕ್ಷೆ ಆಗುತ್ತೆ. ಇವನ ಬ್ಯಾಡ್ ಲಕ್ ನೋಡಿ, ಅಮ್ಮ ಮತ್ತು ಸಹೋದರ ನಾಸಿರ್ನನ್ನ ಚೆನ್ನಾಗಿ ನೋಡ್ಕೊಳ್ಬೇಕು, 4 ಕಾಸು ದುಡಿಬೇಕು ಅಂತ ಬಂದ್ರೆ ಬರೀ 26 ದಿನದಲ್ಲಿ ಇವನ ಬದುಕಲ್ಲಿ ಆಗಬಾರದ ಘಟನೆಗಳು ಆಗೋದ್ವು. ಕೊಲೆ ಕೇಸಲ್ಲಿ ಜೈಲಿಗೆ ಹೋಗ್ಬಿಟ್ಟ. ಜೈಲಿಂದಲೇ abdul raheem ಅಮ್ಮನಿಗೆ ಫೋನ್ ಮಾಡಿ ಎಲ್ಲ ವಿಷಯ ಹೇಳ್ತಾನೆ. ವಿಷಯ ಕೇಳಿದ ತಾಯಿಗೆ ಮತ್ತು ಕುಟುಂಬದವರಿಗೆ ತಲೆ ಮೇಲೆ ಆಕಾಶವೇ ಕಳಚಿ ಬಿದ್ದಂತಾಗುತ್ತೆ. ಸೌದಿ ಅರೇಬಿಯಾದಂತಹ ಮುಸ್ಲಿಂ ಕಂಟ್ರಿಗಳಲ್ಲಿ ಆರೋಪ ಸಾಬೀತಾಗಿ ಯಾರಿಗಾದ್ರೂ ಗಲ್ಲು ಶಿಕ್ಷೆ ಆಗ್ಬಿಟ್ರೆ ಅವನು ಬಚಾವಾಗೋದು ಆಲ್ಮೋಸ್ಟ್ ಇಂಪಾಸಿಬಲ್. ರಹೀಮ್ ನ್ಯಾಯಾಲಯದಲ್ಲಿ ಮೇಲ್ಮನವಿ ಸಲ್ಲಿಸ್ತಾನೆ. ಆದರೆ ಎಲ್ಲ ನ್ಯಾಯಾಲಯಗಳು ಕೆಳ ನ್ಯಾಯಾಲಯದ ಆದೇಶ ಎತ್ತಿ ಹಿಡಿದು ಗಲ್ಲು ಶಿಕ್ಷೆ ಖಾಯಮಾಗುತ್ತೆ. ಈ ಮಧ್ಯೆ ರಹೀಮ್ಗೆ ಪ್ರತ್ಯೇಕವಾಗಿ 3 ಸಲ ಶಿರಚ್ಛೇದದ ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಬಟ್ ಸ್ಟಿಲ್ ಕಳೆದ 15 ವರ್ಷದಿಂದ ರಿಯಾದ್ನ ಸೆಂಟ್ರಲ್ ಜೈಲಲ್ಲೇ ಅಬ್ದುಲ್ ಇದ್ದಾನೆ. ಈ ವೇಳೆ ಅಮ್ಮ, ನನ್ನ ಮಗ ನಿರಪರಾಧಿ, ಅವನು ಯಾರನ್ನೂ ಕೊಲೆ ಮಾಡೋಕೆ ಸಾಧ್ಯನೇ ಇಲ್ಲ, ನನ್ನ ಮಗನನ್ನ ಹೇಗಾದ್ರೂ ಮಾಡಿ ಉಳಿಸಿಕೊಡಿ ಅಂತ ಗೋಗರಿತಾಳೆ. ಅಲ್ಲದೆ ಕ್ಷಮಾದಾನ ನೀಡುವಂತೆ ಮನವಿಯನ್ನೂ ಮಾಡ್ತಾರೆ. ಕೊನೆಗೆ ಬ್ಲಡ್ ಮನಿ ಕೊಡ್ತೀವಿ, ದಯವಿಟ್ಟು ನನ್ನ ಮಗನಿಗೆ ಕ್ಷಮಾದಾನ ನೀಡುವಂತೆ ಕೇಳಿಕೊಳ್ತಾರೆ. ಆದ್ರೆ ಶಹರಿ ಫ್ಯಾಮಿಲಿ ಮಾತ್ರ ನಮಗೆ ಬ್ಲಡ್ ಮನಿ ಬೇಡ, ನಮ್ಮ ಹತ್ರನೇ ಬೇಕಾದಷ್ಟು ದುಡ್ಡಿದೆ, ದುಡ್ಡು ತಗೊಂಡು ನಾವೇನ್ ಮಾಡೋದು ಅಂತ ತಿರಸ್ಕರಿಸ್ತಾರೆ. ಅಲ್ಲದೆ ಅಬ್ದುಲ್ ರಹೀಮ್ಗೆ ಗಲ್ಲು ಶಿಕ್ಷೆಯೇ ಕೊಡಿ, ಅವನಿಗೆ ಗಲ್ಲು ನೀಡಿದ್ರೆ ನಮಗೆ ನ್ಯಾಯ ಕೊಟ್ಟಂತಾಗುತ್ತೆ ಅಂತ ಕೋರ್ಟಲ್ಲಿ ಹೇಳ್ಬಿಡ್ತಾರೆ. ಈ ಕೇಸ್ ಸೌದಿ ಅರೇಬಿಯಾ, ಭಾರತ ಸೇರಿದಂತೆ ಇಡೀ ವಿಶ್ವದಾದ್ಯಂತ ಸುದ್ದಿ ಆಗುತ್ತೆ. ಈ ಸುದ್ದಿ ನೋಡಿದ ಕೆಲವು ಸಹೃದಯಗಳು, ಪಾಪದ ಹುಡುಗ ಅಚಾನಕ್ಕಾಗಿ ಆಗಿರೋ ಸಾವಿನಿಂದಾಗಿ ಇವನ್ಯಾಕೆ ಶಿಕ್ಷೆ ಅನುಭವಿಸಬೇಕು, ಇವನನ್ನ ಹೇಗಾದ್ರೂ ಮಾಡಿ ಬಚಾವ್ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾರೆ. save abdul raheem ಅಂತ ಅಭಿಯಾನ ಶುರು ಮಾಡ್ತಾರೆ. ವಿಶೇಷ ಅಂದ್ರೆ ಇವನ ಗಲ್ಲು ಶಿಕ್ಷೆಯನ್ನ 12 ಸಲ ಮುಂದೂಡಲಾಗಿತ್ತಂತೆ. ಇನ್ನು ಮೃತನ ಕುಟುಂಬದವರಿಗೆ ಎಷ್ಟೇ ಮನವೊಲಿಸೋಕೆ ಪ್ರಯತ್ನಿಸಿದ್ರೂ ಯೂಸ್ ಆಗಿರಲಿಲ್ಲ. ಕೊನೆಗೆ ಹಲವು ಗಣ್ಯ ವ್ಯಕ್ತಿಗಳು ಮಧ್ಯಸ್ಥಿಕೆ ವಹಿಸಿ ಅನಸ್ ತಂದೆ ಬ್ಲಡ್ ಮನಿಗೆ ಒಪ್ಪುವಂತೆ ಮಾಡ್ತಾರೆ. 1.5 ಕೋಟಿ ರಿಯಾಲ್ ಕೊಟ್ರೆ ನಾವು ಕ್ಷಮಿಸ್ತೀವಿ ಅಂತ ಹೇಳ್ತಾರೆ. 1.5 ಕೋಟಿ ಸೌದಿ ರಿಯಾಲ್ ಅಂದ್ರೆ 34 ಕೋಟಿ ರೂಪಾಯಿ. ಅದು ಅಲ್ಲದೆ ಪೂರ್ತಿ ದುಡ್ಡನ್ನ ಒಂದೇ ಸಲ 1.5 ತಿಂಗಳೊಳಗೆ ಕೊಡಬೇಕು ಅಂತ ಕಂಡೀಷನ್ ಹಾಕ್ತಾರೆ. ಅಷ್ಟು ದೊಡ್ಡ ಅಮೌಂಟ್ ಬರೀ 1.5 ತಿಂಗಳಲ್ಲಿ ಹೊಂದಿಸೋದು ಇಂಪಾಸಿಬಲ್ ಆಗಿತ್ತು. ಹಾಗಾದ್ರೆ ಇಷ್ಟು ದೊಡ್ಡ ಮೊತ್ತವನ್ನ ಹೇಗೆ ಸಂಗ್ರಹಿಸಿದ್ರು ಅನ್ನೋದು ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. save abdul raheem ಅಂತ ಟ್ರಸ್ಟ್ ಸ್ಟಾರ್ಟ್ ಮಾಡಿದ್ರಲ್ಲ, ಅದರ ಅಡಿಯಲ್ಲಿ ಎಲ್ಲರಿಗೂ ಅಪೀಲ್ ಮಾಡ್ತಾರೆ. ವಿಶೇಷ ಅಂದ್ರೆ ಅಪೀಲ್ ಮಾಡಿದ ಬರೀ 9 ನಿಮಿಷದಲ್ಲಿ 1 ಕೋಟಿ ರೂಪಾಯಿ ಅಕೌಂಟ್ಗೆ ಬಂದಿತ್ತು. ಹೀಗೆ ಕೆಲವೇ ಕೆಲವು ದಿನಗಳಲ್ಲಿ ಒಟ್ಟು 34 ಕೋಟಿ ರೂಪಾಯಿ ಬ್ಲಡ್ ಮನಿ ಅರೇಂಜ್ ಮಾಡಿ ಶೇಖ್ ಶಹರಿ ಅವರಿಗೆ ಕೊಡ್ತಾರೆ. ಶಹರಿ ಕುಟುಂಬ ಅಬ್ದುಲ್ ರಹೀಮ್ನ ಮಾಫ್ ಮಾಡ್ತಾರೆ, ಅಂದ್ರೆ ಕ್ಷಮಿಸಿ ಬಿಡ್ತಾರೆ. ಅವನ ಗಲ್ಲು ಶಿಕ್ಷೆಯೂ ಕ್ಯಾನ್ಸಲ್ ಆಗುತ್ತೆ. ರಹೀಮ್ ಸೇರಿದಂತೆ ಅವರ ಕುಟುಂಬದವರು ನಿಟ್ಟುಸಿರು ಬಿಡ್ತಾರೆ. ಇನ್ನೇನು ನಾನು ಬಿಡುಗಡೆ ಆಗ್ತೀನಿ, ಸೀದಾ ಭಾರತಕ್ಕೆ ವಾಪಸ್ ಹೋಗಿ ಅಮ್ಮನ ಜೊತೆ ಇದ್ಬಿಡ್ತೀನಿ ಅಂತ ರಹೀಮ್ ಕನಸು ಕಂಡಿದ್ದ. ಇತ್ತ ಅಮ್ಮ ಕೂಡ ನನ್ನ ಮಗ ವಾಪಸ್ ಬರ್ತಾನೆ ಅಂತ ದಾರಿ ಕಾಯ್ತಾಳೆ. ಆದ್ರೆ ಅಲ್ಲಿ ಆಗಿದ್ದೇ ಬೇರೆ. ರಿಯಾದ್ನ ಇಸ್ಕಾನ್ ನ್ಯಾಯಾಲಯ ಅಬ್ದುಲ್ ರಹೀಮ್ನ ಗಲ್ಲು ಶಿಕ್ಷೆ ಕ್ಯಾನ್ಸಲ್ ಮಾಡಿತ್ತು, ಆದ್ರೆ ಬಿಡುಗಡೆ ಮಾಡಲಿಲ್ಲ. ಬದಲಿಗೆ 20 ವರ್ಷ ಕಠಿಣ ಕಾರಾಗೃಹ ಶಿಕ್ಷೆ ವಿಧಿಸಿಬಿಟ್ಟಿತ್ತು. ರಹೀಮ್ ವಿರುದ್ಧ ಪಬ್ಲಿಕ್ ರೈಟ್ಸ್ ಆಕ್ಟ್ ಅಡಿಯಲ್ಲಿ ಕ್ರಮ ಜರುಗಿಸಲಾಗಿತ್ತು. ಈ ಆಕ್ಟ್ ಪ್ರಕಾರ ಖಾಸಗಿಯಾಗಿ ಸೆಟಲ್ಮೆಂಟ್ ಮಾಡಿಕೊಂಡ್ರು ಇಂತಹ ಅಪರಾಧಗಳನ್ನ ಸಮಾಜದ ವಿರುದ್ಧ ಅಪರಾಧಗಳು ಎಂದು ಪರಿಗಣಿಸುತ್ತೆ. 9 ತಿಂಗಳಲ್ಲಿ 13 ಬಾರಿ ಕೋರ್ಟ್ನಲ್ಲಿ ವಿಚಾರಣೆ ನಡೆಸಲಾಗಿದೆ. ಕೊನೆಗೆ ಇದೇ ವರ್ಷ ಮೇ 26ನೇ ತಾರೀಖು ರಹೀಮ್ಗೆ ಈ ಹಿಂದೆ ವಿಧಿಸಲಾದ 20 ವರ್ಷಗಳ ಜೈಲು ಶಿಕ್ಷೆ ಆದೇಶವನ್ನ ಎತ್ತಿ ಹಿಡಿಯಲಾಯಿತು. ಮಗ ಸಾವಿನ ದವಡೆಯಿಂದ ಪಾರಾದ್ನಲ್ಲ ಅಂತ ರಹೀಮ್ ಕುಟುಂಬ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದೆ. ಆದ್ರೆ ಇನ್ನೂ 1.5 ವರ್ಷಗಳ ಕಾಲ ರಹೀಮ್ ಜೈಲಲ್ಲೇ ಇರಬೇಕು. ಅಲ್ಲಿಗೆ ಕ್ರೈಮ್ ನಡೆದ ದಿನದಿಂದ 20 ವರ್ಷ ಅಂದ್ರೆ 2026 ಡಿಸೆಂಬರ್ಗೆ ರಹೀಮ್ ಜೈಲಿಂದ ಬಿಡುಗಡೆಯಾಗಲಿದ್ದಾನೆ. ಯುವ ತರುಣನಾಗಿ ಕನಸುಗಳನ್ನ ಹೊತ್ತು ಸೌದಿಗೆ ಹೋಗಿದ್ದ ರಹೀಮ್ ಜೈಲಿಂದ ಬರೋವಷ್ಟರಲ್ಲಿ 45 ವರ್ಷದವನಾಗಿರ್ತಾನೆ. ಇನ್ನು ರಹೀಮ್ಗಾಗಿ ಬ್ಲಡ್ ಮನಿ ಹೇಗೆ ಅರೇಂಜ್ ಮಾಡಿದ್ರು ಅನ್ನೋದು ಇಂಟ್ರೆಸ್ಟಿಂಗ್. ರಹೀಮ್ ಅಮ್ಮ ಪ್ರತಿ ಸಾರಿ ನಮಾಜ್ ಮಾಡುವಾಗ್ಲೂ ಮಗನ ಬಿಡುಗಡೆಗೆ ಪ್ರಾರ್ಥಿಸ್ತಾ ಇದ್ಲು. ಆಗಷ್ಟೇ ಮುಸ್ಲಿಮರ ಪವಿತ್ರ ತಿಂಗಳು ರಂಜಾನ್ ಸ್ಟಾರ್ಟ್ ಆಗಿತ್ತು. ರಂಜಾನ್ ತಿಂಗಳಲ್ಲಿ ಮುಸಲ್ಮಾನರು ಹೆಚ್ಚು ದಾನ ಮಾಡ್ತಾರೆ. ಅದೇ ಟೈಮಲ್ಲಿ ಟುಗೆದರ್ ಫಾರ್ abdul raheem ಹೆಸರಲ್ಲಿ ಟ್ರಸ್ಟ್ ಮಾಡಿಕೊಂಡು ಸೇವ್ ರಹೀಮ್ ಅಭಿಯಾನ ಸ್ಟಾರ್ಟ್ ಮಾಡ್ತಾರೆ. ರಹೀಮ್ ಹೆಸರಲ್ಲಿ ಮೊಬೈಲ್ ಆ್ಯಪ್ ಕೂಡ ಮಾಡ್ತಾರೆ. ಬ್ಲಡ್ ಮನಿಗೋಸ್ಕರ ಕ್ರೌಡ್ ಫಂಡಿಂಗ್ ಸ್ಟಾರ್ಟ್ ಮಾಡ್ತಾರೆ. ಮಾರ್ಚ್ 10, 2024ರಿಂದ ಆ್ಯಪ್ನಲ್ಲಿ ಅಪೀಲ್ ಮಾಡಿದ ನಂತರ ಬರೀ 9 ನಿಮಿಷದಲ್ಲಿ 1 ಕೋಟಿ ರೂಪಾಯಿ ಅಕೌಂಟ್ಗೆ ಬರುತ್ತೆ. ಹೀಗೆ ಅಬ್ದುಲ್ ರಹೀಮ್ನನ್ನ ಬಚಾವ್ ಮಾಡೋಕೆ ಮಾರ್ಚ್ 2024ರಿಂದ ಏಪ್ರಿಲ್ 2024ರ ತನಕ 47.8 ಕೋಟಿ ರೂಪಾಯಿ ಸಂಗ್ರಹಿಸ್ತಾರೆ. ಬ್ಲಡ್ ಮನಿ ಕೊಡಬೇಕಿದ್ದದ್ದು 34 ಕೋಟಿ ರೂಪಾಯಿ, ಆದರೆ ಸಂಗ್ರಹವಾಗಿದ್ದು 47.8 ಕೋಟಿ ರೂಪಾಯಿ. ರಹೀಮ್ ಕೇಸ್ನ ಬ್ಲಡ್ ಮನಿ ಸಂಗ್ರಹಿಸೋದ್ರಲ್ಲಿ ಚೆಮ್ಮನೂರ್ ಜ್ಯುವೆಲ್ಲರ್ಸ್ನ ಮಾಲೀಕ ಬಾಬಿ ಚೆಮ್ಮನೂರ್ ಪಾತ್ರ ಬಹಳ ಮುಖ್ಯವಾಗಿತ್ತು. ಬಾಬಿ ಚೆಮ್ಮನೂರ್ 1 ಕೋಟಿ ರೂಪಾಯಿ ಡೊನೇಟ್ ಮಾಡ್ತಾರೆ. ಒಂದು ಜೀಪ್ಗೆ ರಹೀಮ್ ಫೋಟೋ ಅಂಟಿಸಿ railway station, bus stand, market ಹೀಗೆ ಜನನಿಬಿಡ ಪ್ರದೇಶಗಳಿಗೆ ತಾವೇ ಖುದ್ದಾಗಿ ಹೋಗಿ ಅಕ್ಷರಶಃ ರೋಡಿಗಿಳಿದು ನಿಧಿ ಸಂಗ್ರಹ ಮಾಡಿದ್ರು. ಮಲಯಾಳಿಗಳ ಈ ಹುಮ್ಮಸ್ಸು ನೋಡಿದ ಸಾರ್ವಜನಿಕರು ಇದು ರಿಯಲ್ ಕೇರಳ ಸ್ಟೋರಿ ಅಂತ ಹೇಳಿದ್ರು. ಇನ್ನು ಸೌದಿ ಅರೇಬಿಯಾದ ಶೇಖ್ಸ್ ಕೂಡ 6 ಕೋಟಿ ಡೊನೇಟ್ ಮಾಡ್ತಾರೆ. ಹಾಗೆ ಸೌದಿಯಲ್ಲಿರೋ ಕೇರಳ ಮೂಲದ ಬಿಸ್ನೆಸ್ ಮೆನ್ಗಳು, ಕೇರಳಿಗರು ಸೇರಿದಂತೆ ರಾಜಕೀಯ ಪಕ್ಷಗಳು, ಸೆಲೆಬ್ರಿಟೀಸ್, 75ಕ್ಕೂ ಹೆಚ್ಚು ಸಂಸ್ಥೆಗಳು ಜಾತಿ ಧರ್ಮ ನೋಡದೆ ಡೊನೇಟ್ ಮಾಡಿದ್ರಂತೆ. ಬರೀ ಕೇರಳ ಒಂದರಿಂದಲೇ 9 ಕೋಟಿ ಸಂಗ್ರಹವಾಗಿತ್ತಂತೆ. ರಹೀಮ್ ತಾಯಿ ಹೆಸರಲ್ಲೂ ಒಂದು ಅಕೌಂಟ್ ಓಪನ್ ಮಾಡಿ ಅದರಲ್ಲೂ 3 ಕೋಟಿ ರೂಪಾಯಿ ಸಂಗ್ರಹಿಸಲಾಗಿತ್ತಂತೆ. ಹೀಗೆ 8.5 ಲಕ್ಷಕ್ಕೂ ಅಧಿಕ ಜನ ಹಣ ಡೊನೇಟ್ ಮಾಡಿದ್ದಾರೆ ಅಂತ ವರದಿಯಾಗಿದೆ. ಕೊನೆಗೆ ಆಲ್ ಪಾರ್ಟಿ ಕಮಿಟಿಯ ಚೇರ್ಮನ್ ಕೆ ಸುರೇಶ್ ಅವರು ಬ್ಲಡ್ ಮನಿಗೆ ಕೊಡಬೇಕಾಗಿರೋ ದುಡ್ಡು ಕಲೆಕ್ಟ್ ಆಗೋಗಿದೆ, ಇನ್ಮುಂದೆ ಪ್ಲೀಸ್ ಯಾರೂ ಅಕೌಂಟ್ಗೆ ದುಡ್ಡು ಹಾಕಬೇಡಿ ಅಂತ ಅಪೀಲ್ ಮಾಡಿದ್ರು. ಜನರ ಪ್ರೀತಿ ಉದಾರತೆ ನೋಡಿ ಕೇರಳ ಸಿಎಂ ಪಿಣರಾಯಿ ವಿಜಯನ್ ಜಾತಿ ಧರ್ಮದ ಹೆಸರಲ್ಲಿ ಎಷ್ಟೇ ಒಡಕು ಮೂಡಿಸಲು ಪ್ರಯತ್ನಿಸಿದ್ರೂ ಸಮಾಜದಲ್ಲಿ ಇನ್ನೂ ಮಾನವೀಯತೆ ಜೀವಂತ ಉಳಿದಿದೆ ಅಂತ ಭಾವುಕರಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ರು. ಇದೀಗ ಅಬ್ದುಲ್ ರಹೀಮ್ಗೋಸ್ಕರ ರೇಸ್ ಮಾಡಿದ್ದ ಫಂಡ್ನಲ್ಲಿ ಇನ್ನೂ 11 ಕೋಟಿ ರೂಪಾಯಿ ಬಾಕಿ ಉಳಿದಿದೆಯಂತೆ. ಅದು ಬ್ಯಾಂಕ್ ಅಕೌಂಟಲ್ಲೇ ಇದೆ. ಒಂದ್ ವೇಳೆ ಕೇರಳದ ನರ್ಸ್ ನಿಮಿಷಾ ಪ್ರಿಯಾ ಬಿಡುಗಡೆಗೆ ಬ್ಲಡ್ ಮನಿಗೆ ಮೆಹದಿ ಕುಟುಂಬದವರು ಒಪ್ಕೊಂಡ್ರೆ 11 ಕೋಟಿ ರೂಪಾಯಿಯನ್ನ ನಾವು ಕೊಡ್ತೀವಿ ಅಂತ ರಹೀಮ್ ಅಣ್ಣ ನಾಸಿರ್ ಹೇಳಿದ್ದಾರೆ. ಹೀಗೆ ಎಲ್ಲರ ಸಹಾಯದಿಂದ ಬಡಪಾಯಿ abdul raheem ಪ್ರಾಣ ಉಳ್ಕೊಂಡಿದೆ. ಈಗ ನಿಮಿಷಾ ಪ್ರಿಯಾ ಕೂಡ ಬದುಕಿ ಬರ್ಲಿ ಅಂತ ಕೋಟ್ಯಾಂತರ ಜನ ಪ್ರಾರ್ಥಿಸ್ತಾ ಇದ್ದಾರೆ. ಮುಂದೆ ಏನಾಗುತ್ತೆ ಅನ್ನೋ ಬಗ್ಗೆ ನಮ್ಮ ಮುಂದಿನ ವಿಡಿಯೋದಲ್ಲಿ ಹೇಳ್ತೀವಿ. ರಹೀಮ್ ಕೇಸ್ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ.